ನೋಡ್ರಿ ನೋಡ್ರಿ, ಎಲ್ಲಾರು ಮುಂದೆ ಸಲ ಮುಂದೆ ಸಲ ಕುಯ್ಕೊಂಡು ಹೋಗ್ತಾರ. ಮಲ್ಗೆ ಹೂವು ಕುಯ್ಯಕ್ಕೆ ಕರ್ಕೊಂಬಂದಿನಿ, ಏಟೊತ್ತು ಮಾಡ್ತೀನಿ ನೋಡ ನೀನು. ಕುಯ್ಕೊಂಡು ಕುಯ್ಕೊಂಡು ನಡೆಯುತ್ತೆ.
ಇದ್ಯಾಕೆ ಸಿಂಚನ ನಿಮ್ಮ ಅತ್ತೆಗೆ ಹಿಂಗ್ ಬೈಯಕತ್ತಿ? ಬುಡೆ, ವಯಸ್ಸಾದ್ಮ್ಯಾಗ ಮನ್ಯಾಗ ನೋಡ್ಕೋಬೇಕು, ಅದನ್ ಬಿಟ್ಟು ಹಿಂಗ್ ಬೈತಿಯಲ್ಲ ಮರೈತಿ.
ಲಕ್ಷ್ಮಿ ಆಂಟಿ, ನಿಮ್ಗೆ ಗೊತ್ತಿಲ್ಲ ಸುಮ್ಕಿರಿ. ಅವ ಲಕ್ಷ್ಮಿ ಅತ್ತೆ, ನಮ್ಗೆ ವರ್ಷ ನೀವು ಅತ್ತೆ ಆಗ್ಬೇಕು, ಚಿಕ್ಕತ್ತೆ, ನಿಮ್ಗೆ ಗೊತ್ತಿಲ್ಲ ಸುಮ್ಕಿರತ್ತೆ. ಹಾಂ, ನಮ್ಮ ಅತ್ತೆಗ ಅದೇನೋ ಅಂತಾರಲ್ಲ, ತಲೆ ಮ್ಯಾಗ ಕೂರ್ಸ್ಕೊಂಡ್ರೆ ತಿಕ್ಕ ಮ್ಯಾಕ್ ಹೋಗುತ್ತೆ ಯಮ್ಮಂಗ. ಏಟ್ ಕೆಲಸ ಮಾಡ್ತಾಳ ಮಾಡಿ ಸುಮ್ಕಿರು. ಮಲ್ಗೆ ಹೂವು ಕುಯ್ಯಕ್ಕೆ ಬರ್ಲಿ ಏಟೊತ್ತು. ಹಾಂ, ನಾನು ನೋಡ್ತಾನೆ ಇವನು ಯವ್ವ ಮಗಳು ಇಬ್ರು ಹಿಂದಕ್ಕ ಅವ್ರ ಅವ್ರೇನೋ ಬಿಡು ಹೊಲ್ದವ್ರು. ಹ್ಞೂ, ನಿಧಾನ ಕುಯ್ಕೊಂಬಂದ್ರೆ ನಡೆಯುತ್ತಾ. ಇವ್ರಿಬ್ರು ನೋಡ, ಆಯಮ್ಮನಾದ್ರು ಹೊಲ್ದವ್ರಾದ್ರು ಒಂದ್ ಸಾಲ ಮುಗಿಸಿ ಆಗ್ಲೇ ಮುಂದಕ್ಕೆ ಹೋಗಿರೋದು. ನಾನು ಮುಂದೆ ಮುಂದೆ ಹೋಗಕತ್ತಾನೆ. ಆಕಿ ನೋಡ, ಆಕಿನ ಇನ್ನ ಹಿಂದೆ ಹೆಂಗ್ ಕುಂತಾಳ ಅಂತೇಳಿ. ಅಲ್ಲ ಕಣೆ ಸಿಂಚು, ನೀನಿರೋ ದರಿಯಾಗ ಅಷ್ಟಷ್ಟು ಹೂವು ಬಿಟ್ಟಿಲ್ಲ, ಅದಕ್ಕೆ ಬಿಡ್ಸ್ಕೊಂಡು ಹೋಗ್ತೀನಿ. ನಾನಿರೋ ಬಂಬಾಗ ಎಷ್ಟು ಹೂವು ಗೊತ್ತೇನ? ಬಿಡ್ಸೋಷ್ಟ್ರಲ್ಲಿ ಜೀವನ ಹೋದಂಗೆ ಐತೈತೆ. ಹ್ಞೂ, ನಿನ್ಗೇನು ಅನ್ಸುತ್ತಾ? ನಿಂಗೇನು ಅನ್ಸಕ್ಕಿಲ್ಲ ಕಣಮ್ಮ, ಬಂದು ನೋಡಿ ಇಲ್ಲಿ ಗೊತ್ತಾಗುತ್ತಾ. ಬಾರೆ ಬಾರೆ ಮುಂದಕ್ಕೆ, ನಾನಿರೋ ಸಾಲನೆ ಬಿಟ್ಕೊಡ್ತೀನಿ ಬಾ. ನಾನೇ ಹಿಂದಕ್ಕೆ ಹೋಗಿ ಮುಂದಕ್ಕೆ ಪಟ ಪಟ್ಟ ಕುಯ್ಕೊಂಬತ್ತೀನಿ ಬಾ. ನಿನಗೆ ಆಮೇಲೆ ತಾನೇ ಬುನಾದಿ ಬಿಡ್ಸೋದು. ಯಾರು ಹೋದ ಗಿಡದಾಗ ಜಾಸ್ತಿ ಐತೆ ಎಂಬ ಬಂಬಲ್ಲಿ ಹೂವು ಅಂತೇಳಿ. ಹಾ, ನಿನ್ ಗಿಡದಾಗ ಕಮ್ಮಿ ಕಮ್ಮಿ ಇರೋದು, ನಾನೇ ಬಿಟ್ಟು ಬಂದಿನಿ. ಇರೋ ಅವಳು ಹೂವು ಕುಯ್ಕೊಂಬರ್ಲಿ, ಒಂದೆರಡು ಸಾಲ ಕುಯ್ಕೊಂಬರ್ಲಿ ಅನ್ಬಿಟ್ಟು ಏಟೋದ್ ಮಾಡ್ತೀನಿ ನೋಡ. ನಿಮ್ಮ ಅವ್ವನವ್ರು ನಾನು ಹಿಂದೆ ಬರ್ತಾಳ, ನೀನ್ ಏಟೋ ತಮ್ಮಿ ಮಾಡ್ತಿ. ಹಾಲ ನೋಡು, ಹ್ಞೂ ಗುಂಡತ್ತೇನ ಆ ಕಡೆಯಿಂದ ಆಗ್ಲೇ ಬಂದಾಬಿಟ್ಲಪ್ಪ. ಹಾ ಗುಂಡಮ್ಮ, ನಮ್ಗೆ ಇರಕ್ಕಿಲ್ಲ, ಏನೋ ಮಾಡ್ಬೇಕು ಪಟ ಪಟ್ಟ ಅಂತೇಳಿ. ಪಟ್ನ ಮಾಡು, ಹೂವು ಕುಯ್ಕೊಂಬ.
ಆದ್ರೂ ಬೊಕ್ಕಂದ್ ಹೂವ ಕುಯ್ಯೋದ್ರೊಳಗ ನಡ ಬಿದ್ದೋಯ್ತವ ಕಣ. ಹಾ, ಹೌದಲ್ವಾ ಅದ್ಕೆ? ಹೌದು ಕಣ್ ಲಕ್ಷ್ಮಿ, ಬಿದ್ದಾಗ ಹಂಗಂತವ. ಮಲ್ಗೆ ಹೂವ ಮಂತ್ಲವ ಮಾಡಿದ್ರೆ ಒಳ್ಳೆ ಜಗ್ಗಿ ರೊಕ್ಕ ಐತಿ. ಅದಕ್ಕೆ ನಮ್ಮ ಹೊಲ್ದಾಗ ಐದ್ ಎಕರೆಗ, ಇದು ಒಂದ್ ಎಕರೆಗ ಮಲ್ಗೆ ಹೂವ ಹಾಕಿವಿ. ಇನ್ ಬಾಕಿ ಅದ್ರಾಗ ಬದ್ನೆಕಾಯಿ ಅವು ಇವು ಹಾಕದೀವಿ. ನಾಳೆ ಬದ್ನೆಕಾಯಿ ಕುಯ್ಯಕ್ ಬಂದ್ಬಿಟ್ರಿ ಸರಿ ಏನ?
ಅಲ್ರಿ ಲಕ್ಷ್ಮಿ ಅತ್ತ, ನೀವು ಹೂವು ಕುಯ್ಯಕ್ ಬಂದಿರಲ್ಲ, ಹಾ ನಿಮ್ಮ ಮನ್ಯಾಗ ಸೊಸೆ ಎಲ್ಲ ಮಾಡ್ತಾಳೆ. ಹಾ, ಈ ವಯಸ್ಸಾಗೆ ಅದಕ್ಕೆ ಬರೋಕ್ ಹೋಗ್ಬೇಕಿತ್ತು. ನಿಮ್ಮ ಸೊಸೆನ ಮಗನ ಕೆಲಸ ಕಳಿಸ್ಬೇಕು ತಾನೆ, ನೀವು ಯಾಕೆ ಬಂದಿರಿ? ಹ್ಞೂ ನಿಂಡ್ರು ಬಿಡ್ತಾಳೆ. ಆಕೆಗೆ ಮಾತ್ರ ಲಕ್ಷ್ಮಿ ಅತ್ತೆ ಅಂತಾಳೆ, ನಂಗೆ ಕುಯ್ರಮಿ ಅಂತಾಳೆ. ಅವಳು ಮಾತ್ರ ಮನ್ಯಾಗ ಇರ್ಬೇಕಂತ ವಯಸ್ಸಾದ್ಮ್ಯಾಗ. ಅವಳಿಗಿಂತ ನಾನು ಕಣೆ ದೊಡ್ಡಾಕಿ, ಅವಳಲ್ಲ. ಹಾ, ಅವಳ ಕುಯ್ಯಕ್ ಬಂದಾಳ, ನಿನ್ಗೆ ಸುಮ್ ಕುತ್ಕ. ಅಲ್ರಿ ಕಣತ್ತೆ, ಹಾ ಅವ್ರಿಗೆ ವಯಸ್ಸಾಗೈತಿಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಎರಡು ಮಕ್ಳನ್ನು ನೆಮ್ಮದಿಯಾಗಿ ಮದುವೆ ಮಾಡಿಕೊಟ್ಟು ಮಗಂಗು ನೆಮ್ಮದಿ ಮಾಡಿ ಕೊಟ್ಟಾರ ಚೆನ್ನಾಗ ಅವ್ರ. ಹ್ಞೂ, ನೀವು ಮಗನ ದೂರ ಕರ್ಕೊಂಬಂದಿರ್ಸಿ, ಆ ಎದ್ಗಡ್ಸಿ ಮಗಳನ್ನ ಮನ್ಯಾಗ ಕರ್ಕೊಂಬಂದಿರ್ಸ್ಕೊಂಡಿರಿ. ನೀವು ದುಡಿಲಾಬೇಕು, ಅವ್ರು ದುಡಿದ ಇದ್ರು ನಡೆಯುತ್ತೆ. ಅದಕ್ಕೆ ನಾನು ಹಂಗೆ ಅಂದಿದ್ದು. ನಿಂದ ಯಾಕೆ ಬೇಕು? ನೀನು ಮಾಡ್ತಿದ್ದೆ ತಾನೇ, ಪಟ ಪಟ್ ನೋವು ಕುಯ್ಕಂಬ. ಹಾಯ್ ಗೈಸ್, ಇಲ್ಲಿ ನೋಡ್ತಿದ್ರಲ್ಲ, ಇದೆಲ್ಲ ಒಳ್ಳೆ ನಮ್ದೇನೆ. ಆ ಮಲ್ಲಿಗೆ ಹೂವು ನಾವ ನೆಟ್ಟಿವ್ರಿ. ಏಟ್ ಚಲೋ ಹೊತ್ನಾಗೈತಿ ನೋಡ್ರಿ. ಆ ಚಿನ್ನಮ್ಮ ಚಿನ್ನಮ್ಮ ನೀನೇ ನಮ್ಮ ಮುದ್ದಕ್ಕಮ್ಮ, ಹೂವಿನ ಸಂತೆಗೆ ಹೋಗ್ಬೇಡಮ್ಮ.
ಅಲ್ಲ, ಈ ಒಮ್ಮ ಚಿನ್ನಮ್ಮ ತಾ ಇವಳು ತಾನ್ ಚಿನ್ನಮ್ಮ ಅನ್ನೋದು ಬರುತ್ತೆ ನೋಡ. ಆ ಏ ಜಲ್ಜಮ್ಮ ತಾನೆ ಈಕಿ ಏನ ಹಿಂಗ್ ಹಿಡ್ಕೊಂಬಂದಾಳ ಮೊಬೈಲ? ಗುಂಡಕ್ಕನ್ ಕೈ ಸರಿಯಾಗಿ ಒದಸ್ಕಂತಾಳ ಮಾತ್ರ. ಆ ಇವಳ್ದೆ ಹೊಲ. ಬತ್ತಾಳ ಬತ್ತಾಳ ಇರು, ನಿನ್ ಬುನಾದಿ ಕಾಣಿಸ್ತಾಳ ಇರು, ಬತ್ತಾಳ. ಏನಮ್ಮಿ ನಿಂದ ಹೊಲ? ಬಂದ ಇರು, ಬಂದ ಇರು, ಮುಂದಕ್ಕೊಂಚೂರು ಬತ್ತೀನಿ ಇರು, ನೀನು ಬುನಾದಿ ಬಿಡ್ತೀನಿ, ಬಂದ ಇರು ಲೌಡಿ. ಏನಂದಮ್ಮಿ, ಏನಂದಿ? ಕಷ್ಟಪಟ್ಟು ನಾವು ಬೆಳೆಯೋದು ಬೆಳೆಗಳು, ಆ ಇರು ಹೂವಿನ ಗಿಡ ಹಾಕೀವಿ, ಚೆನ್ನಾಗಿ ಫಲ ಬರ್ತಾವ ಅಂತ ನಾವು ಫಲ ಕೊಡ್ತದ ಭಗವಂತ. ಆ ಹೂವ ಚೆನ್ನಾಗ್ ಬಿಟ್ಟ ನಾವು ಮಾರ್ಕೊಂಡು ಒಳ್ಳೆ ರೊಕ್ಕ ಮಾಡ್ಕೊಂಬೋದಂತ ನಾವಿದ್ರ ನೀನು ನೀನ್ ಕೊಟ್ಟಿ ಏನ? ಏ ಲೌಡಿ, ಏ ಮಾನ್ಗೆಟ್ಟೋಳ, ಹಾ ನಿಂದೇನ ಹೊಲ? ಏನ್ ಬಿಲ್ಡಪ್ ತಕೊಂತಿ? ಮೊಬೈಲ್ ತೋರಿಸಿ, ಯಾವನ ಹತ್ರ ತೋರಿಸಿದ ಮೊಬೈಲ್ ನೀನು? ಹಾ, ಮೊಬೈಲ್ ಯಾರ ತೋರಿಸಿ ಹೇಳ್ತಿದ್ದೆ ನೀನು? ಒದ್ದಾಡ್ಬಿಡ್ತೀನಿ ಲೇ, ಏನ್ ಹಚ್ಕಿಲ್ದೋಳ. ನಿಂದನೆ ನಿಂದನೆ ಹೊಲ ಇದು. ನಡಿಯಾ ಬೋಸುಳಿ, ನಿನ್ನ ಇವತ್ತು ನೀರೊಳಗೆ ಕಜ್ಜಿ ನಿನ್ನ ನಾಯಿ ಸೀರೆ ಹೆಂಗಿತ್ತಂಗ ಜುಟ್ಟ ಮಾಡಿಲ್ಲ ಅಂದ್ರೆ ನಿನ್ಗ ನಡಿ. ಹಾ, ಇದೇನೋ ಸಿಗಸ್ಕೊಂಬಂದಿಯಲ್ಲ, ವಿಗ ವಿಗ ಬಾ, ನೀನು ಮಾಡ್ತೀನಿ. ಹಾ, ನೀರೊಳಕ ಹಾಕಿ ಅಜ್ಜಿಬಿಟ್ರ ನೀನು ಸರಿ ಹೋಯ್ತಿ ಬಾ. ರೋಡಾಗ ಎಳ್ಕೊಂಡ್ ಹೋಗಿ ನಿನ್ನ ನೀರೊಳಗೆ ಕಜ್ಜಿ ನಿನ್ನ ಎತ್ತಿಲ್ಲ ಅಂದ್ರೆ ಕೇಳ ಬಾ. ನಿಂದ ಗಿಡ ಇದು, ನಿಂದವಿ ಬಾ ಜಲ್ದಿ.
ಏಯ್ ಏಯ್ ಬ್ಯಾಡ್ವೇ, ನಾನು ವಾಶ್ ಮಾಡ್ಕೊಂಬೇಕಾರ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಂಬರ್ತೀನಿ. ಮಾಡ್ಬೇಡ್ವೆ ಹಂಗೆ ಮಾಡ್ಬೇಡ್ವೆ, ನೀರೊಳಗೆ ಬಿದ್ದೀನಿ ಅಂದ್ರೆ ನನ್ನ ಫೇಸ್ ಓಪನ್ ಫೇಸ್ ಬಂದ್ಬಿಡುತ್ತಲೇ. ಬೇಡಮ್ಮಿ ಬೇಡ, ಏ ಗುಂಡಿ ಒದ್ದಾಗ್ಬಿಡ್ತೀನಿ ನೋಡ್ಲೇ, ಬಿಡೇ ಬಿಡೇ.
ಏನ್ ಬೇಡ ಏನ್ ಬೇಡ, ನೀನು ನಂಗ ಬಿಡೋದು. ನಡಿಯಮ್ಮಿ, ಇವತ್ತು ಒಂದ್ ಗತಿ ಕಾಣಿಸ್ತೀನಿ, ನಿನ್ ತಿಥಿ ಕಾಣಿಸ್ತೀನಿ ನಡಿ. ಹಾ, ನೀನು ನಿಮ್ಮ ಅಪ್ಪನೊಟ್ಟಿಗೆ ಇನ್ನೊಂದ್ಸರಿ ಹುಟ್ಟು ಬರ್ಬೇಕು ಬಾ, ನೀನು ಮಾಡ್ತೀನಿ. ನಿಮ್ಮ ಅಕ್ಕನ ಏ ಬಾರಮ್ಮಿ, ಏ ಜೈ ಬಾ, ನಿಮ್ ಜಲ್ಜಿನ ಇವತ್ತು ಓಪನ್ ಫೇಸ್ ತೆರಗಿಸ್ತೀನಿ ಬಾ. ಹಾ, ಮಕ ಹೆಂಗ್ ಬರ್ಬೇಕಂದ್ರ ಪಳ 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 ಹೊಳಿಬೇಕು ಹಾಕಿದು. ಹಾ, ಮೊದ್ಲು ಹೆಂಗಿದ್ರು ಅಲ್ಬಿರಿ ಹಂಗ್ ಬರ್ಬೇಕು ಬಾ. ಅಯ್ಯೋ ಬುಡೆ ಗುಂಡಮ್ಮ, ಏನೋ ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಳೆ, ನೀನೇನ್ ಹಂಗ್ ಹಿಡ್ಕೊಂಡ್ ಬಾರಿಸ್ತಿದಿ ಬಿಡು. ಹೆಂಗಾರ ಎಕ್ಕುಟ್ಟು ಹೋದ್ರ ಐತಳ ಅವಳು ಕಟ್ಕೊಂಡ್ ನಮ್ಗೆ ಏನಾಗಬೇಕಾಗೈತಿ ಬಿಡ. ಏನೂ ಗೊತ್ತಾಗಿಲ್ಲ, ಸುಮ್ಕಿರು ಲಕ್ಷ್ಮಿ. ನಮ್ಮ ಹೊಲ್ದ ಹತ್ರ ಬಂದ್ಬಿಟ್ಟು ತನ್ನೋಲ ಅಂತ ಬಿಲ್ಡಪ್ ತಕ್ಕಂತಾಳ. ಏ ಇರ್ಬೇಕು ಇವಳ್ಗ ದುರಂಕಾರ ಅನ್ನೋದು. ಆ ಕೆಜಿ ಗಟ್ಲೆ ಐತಿ. ಈಕಿನ ಸುಮ್ನೆ ಬಿಟ್ರೆ ನಾವು ಉದ್ಧಾರ ಆಗೋದು. ಈಕಿನ ಕರ್ಕೊಂಡೋಗಿ ನೀರೊಳಕ ಇವತ್ತು ತಗ್ಗಿಸಿ ಯಾವ ಊರ್ ಕೆರೆ ಒಳಕ್ ಹಾಕ್ತೀನಿ ಅನ್ನೋದು ಗೊತ್ತಿಲ್ಲ. ಇವತ್ತು ಇವಳು ಎದ್ದು ಬರೋಸಲ್ಲಿ ಜಲ್ಜವಾಗ ಬರ್ಬೇಕು, ಆ ತರ ಮಾಡ್ತೀನಿ ಇವಳನ್ನ. ಇವತ್ತು ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಈಕಿನ. ಆದ್ರೂ ನಿಂಗೆ ಯಾಕೆ ಬೇಕು ಜಲ್ಜಮ್ಮ? ಸುಮ್ಕಿರೋದ್ ಬಿಟ್ಟು ಹೋಗಿ ಹೋಗಿ ಗುಂಡಕ್ಕೋರೆಲ್ಲ ತೋರ್ಸ್ಬಿಟ್ಟು ನನ್ನ ಹೊಲ ಅನ್ಕಂದ್ರೆ ಬಿಟ್ಟಾಳ ಏನಾಕಿ? ಆ ಮೊದ್ಲೇ ಮಲ್ಗೆ ಒಂದ್ ಸ್ವಲ್ಪ ಕಮ್ಮಿ ಬಿಡ್ತಾವ ಅಂತಾಳ. ಇವಾಗ ನೀನ್ ವಿಡಿಯೋ ಕಾಲ್ ಮಾಡಿ ತೋರ್ಸಿ ಅಂದ್ರೆ ನಿನ್ನ ಬುನಾದಿನ ಬಿಡ್ತಾಳ. ಹೋಗ್ ಹೋಗು.
ಅಯ್ಯೋ ಆಂಟಿ ಆಂಟಿ ಕಕ್ಕಿ, ಏನೇ ನಿಂದು ಈ ಥರ ಪರಿಸ್ಥಿತಿ ಬಂದ್ಬಿಡ್ತು ಆಂಟಿ.
ಓಹೋ, ಇವಳ್ದು ಇಂಗ್ಲೀಷ್. ಹಾ, ಗಂಡನ್ ಬಿಟ್ಟು ಬಂದು ಅಪ್ಪನ ಮನ್ಯಾಗ ಜೀವನ ಮಾಡಕತ್ತ ಇವಳ್ದು ಇಂಗ್ಲೀಷ್ ಬಂದ್ಬಿಟ್ಟೈತಿ ಇಂಗ್ಲೀಷ್. ಹಾ, ಅವ್ರಾಗವ್ರ ಯಾಕ ಒದ್ದೋಡ್ಸಿರೋದು, ಇವಳಾಗ ಇವಳಾಗ ಹೋಗಿರೋದು ಅಲ್ಲ, ಬಂದಿರೋದು ಅಲ್ಲ, ಯಾವ್ರೇ ಸರಿಯಾಗಿ ಉಗ್ದಿ ಉಟ್ ಬಿಟ್ಟು ಹೋಗಿರೋದಂತೆ. ಒಳ್ಳೆ ಬುದ್ಧಿನೇ ಮಾಡೋಣ ಕಣೆ ನಿನ್ ಗಂಡ. ಹ್ಮ್, ನನಗೂ ಸೊಸೆರವ್ರ ಇಲ್ಲ ಅಂತಲ್ಲ, ನನ್ ಮಗ ಸೊಸೆರು ಬಿಟ್ಟೋಗ ಬಂದಿರೋರಿಯೇ. ಆದ್ರೆ ನಿನ್ ಗಂಡ ಸರಿಯಾಗಿ ಮಾಡೋನ್, ನಿನ್ಗೆ ಬುನಾದಿ ಬಿಡ್ಸಿ ಸರಿಯಾಗಿ ಬೆಂಡೆತ್ತಾನ. ಇಲ್ಲಾಂದ್ರೆ ನೀನ್ ಬುದ್ಧಿ ಕಲಿಯೋದು. ನಿನ್ಗೆ ಇಂಥ ಕೆಲಸನೇ ಆಗ್ಬೇಕಿತ್ತು. ನಿಮ್ ಚಿಕ್ಕವನ್ನ ಇವತ್ತು ಆಂಟಿ ಆಂಟಿ ನಿನ್ನ ಆಂಟಿನ ತುಂಟಿ ಮಾಡ್ತೀನಿ ಬಾ ಇವತ್ತು.
ಅಯ್ಯೋ ಬಿಡೆ ಗುಂಡಮ್ಮ ಬಿಡೆ, ನನ್ನ ಜುಟ್ಟು ಗಿಟ್ ಗಿಟ್ ಬಂದದು ಬಿಡೆ, ಮೊದಲೇ ಇರವೇ ಜುಟ್ಟು ಬಿಡೆ, ಯಾವ ಕೆರೆ ಕರ್ಕೋಬೇಡ ಬಿಡೆ ಬಿಡೆ.
ಕರ್ಕೋಬಾರ್ದು ನಿನ್ನ ಕರ್ಕೋಬಾರ್ದು ಬಾ, ನೀನು ಮಾಡ್ತೀನಿ ಬುನಾದಿ ಬಿಡ್ತೀನಿ. ಹೆಂಗ ಕರ್ಕೋ ಹೋಗೋದು, ಹೆಂಗ ಎತ್ತಾಕೋದು ಎಲ್ಲ ಹೇಳ್ಕೊಡ್ತೀನಿ ಬಾ ನಿನ್ಗ. ಇವತ್ತೈತಿ ಬಾ. ಹೆಂಗ ಬೀಳ್ತಾವ ಅಂದ್ರ ಕೆರೆ ಒಳಗಿಂದ ಎದ್ದು ಬರ್ಬೇಕಾರ ಜಲ್ ಜವ ಮೇಕ್ ಬರ್ಬೇಕು. ಹ್ಮ್, ಜಯಮ್ಮನ್ ತಂಗಿ ಜಲ್ ಜವ ಈಕಿನ ಅನ್ಬೇಕು. ಏನ ಮೇಕಪ್ ಮೆತ್ಕೊಂಡು? ಹಾ, ಈಟ್ರ ಈಟಿಟ್ಟು ಮೇಕಪ್. ಅಯ್ಯವ್ವ, ನಾನು ಈಟ್ದಿಂದ ಕಂಡ ಇಲ್ಲ ಬಿಡು ಇಷ್ಟು ಮೇಕಪ್.
ಅಯ್ಯೋ ಬಿಡೆ ಬಿಡೆ, ಇದು ಮೇಕಪ್ ಅಲ್ಲ ಕಣೆ, ಸರ್ಜರಿ ಮಾಡಿಸ್ಕೊಂಡ್ರದು. ಹಾ, ಅದನ್ನ ಮೇಕೆ ಇದು ಮಾಡ್ಕೊಂಡ್ರದು ಬಣ್ಣಚ್ಚಿ. ತಾಯ್ ನಂತರದೊಳೆ ಅಯ್ಯಮ್ಮ ಒಬ್ಬಾಕಿ ಇದ್ಲು. ಹಾ, ಅಯ್ಯಮ್ಮ ಇದ್ರ ಸರ್ವೆಯವಳು, ಯಾವುದೋ ಸರ್ವೆಯವಳು. ಆಯಮ್ಮನ್ ಥರ ಇರ್ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಹಿಂಗೆ ರೆಡಿಯಾಗಿ ಬಂದೆ ಕಣೆ. ಬಿಡೇ ಬಿಡೇ ಹುಚ್ಚಮಲ್ಲಿ, ನಾನು ಮೇಕಪ್ ಮಾಡ್ಸ್ಕೊಂಡ್ ಬಂದಿರೋದು ನಾನು ನೀರೊಳಗೆ ಹೋಗಿನಿ ಅಂದ್ರೆ ನನ್ನ ನಿಜ ರೂಪ ಬರುತ್ತಾ? ನಾ ಅದಕ್ಕೆ ಮುಖನೂ ತುಳಿಯಲ್ಲ ಬಿಡೆ. ಇವಳು ಯಾವಳೆ? ಎಲ್ಲನೂ ಹೇಳ್ಕೊಡ್ತಿದ್ಯಲ್ಲ, ಯಾಕೀಗ ನೀರೊಳಗೆ ಹೋದ್ರೆ ನನ್ನ ನಿಜ ರೂಪ ವಾಪಸ್ ಬರುತ್ತಾ ಅಂದ್ರೆ ಕರ್ಕೊಂಡೋಗಿ ತಕ್ಕಂಗಿರ್ತಾಳೆ. ಏನಾ ಗುಂಡಮ್ಮ ನೀನ ಇವತ್ತಿನ ತಿಥಿ ಕಾಣಿಸ್ತಾಳೆ, ಹೋಗಿ ಒಂಚೂರು. ಅಯ್ಯೋ ಅದೇನೋ ಅಂತಾರಲ್ಲ, ಕೆರೆ ಕೊಟ್ಟು ಮಕ್ಕಳು ಬಡ್ಸ್ಕೊಳ್ಳೋದಂದ್ರೆ ಇದೆಯೇ.
ನಡಿ ಏ ನಡಿ, ನಿನಗೆ ಇವತ್ತು ಬುನಾದಿ ಬಿಡಿಸ್ತೀನಿ ನಡಿಲ್ಲ ಉಡಿ ನಿನ್ಗ.
ಯಕ್ಕ ಯಕ್ಕ ಕಾಪಾಡೆ ಕಾಪಾಡೆ, ಈ ಜಲ್ಜಮ್ಮನ್ ಕಾಪಾಡೆ ಕಾಪಾಡೆ ಅಕ್ಕ. ಏ ಬುಡೆ ಗುಂಡಮ್ಮ ಬುಡೆ, ಎದಕ್ಕಂಗೆ ಎಳ್ಕೊಂಡು ಹೋಯ್ತೆ ಜುಟ್ಟು ಹಿಡ್ಕೊಂಡ್ ಬಿಡೆ. ಅಯ್ಯೋ ನೊಂದ್ಗಿಂದದು ಬಿಡೆ.
ಏ ಅವಳಮ್ಮಿ ಅವಳು ಮುಚ್ಕೊಂಡು ಕುಂತ್ಕ. ಹಾ ಬಿಟ್ಟೋಗ್ಬೇಕಂತ ಬಿಟ್ಟು. ಹಾ ಏಟ್ ಹೇಳ್ಕೊಡ್ತೀನಿ ನೋಡ, ಯಾಕೆ ಬಿಟ್ಟೋಗ್ಬೇಕು? ನಾನ್ ಎಳ್ಕೊಂಡ ಹೋಗೋದು, ನಾನ್ ಬೆಟ್ಟಿಗೆ ಹೋಗಕ್ಕಿಲ್ಲ ಯಾವ್ದೇ ಕಾರಣಕ್ಕೂ. ಇವಳಿಗಿರೋ ದುರಂಕಾರ ಎಲ್ಲನೂ ಮಟ್ಟ ಮಾಡ್ಬೇಕು, ಎಳ್ಕೊಂಡು ಹೋಯ್ತೀನಿ ಸುಮ್ ಕುತ್ಕ.
ಅಯ್ಯೋ ಅಯ್ಯೋ ಬುಡಿ ಗುಂಡತ್ತೆ, ಹಂಗೆ ಎಳ್ಕೊಂಡು ಹೋಗ್ಬೇಡಿ ಪಾಪ ನಮ್ಮ ಮತ್ತೆ ನಮ್ಮ ಕಕ್ಕಿ. ಬುಡಿ ಬುಡಿ ಆಂಟಿ ಆಂಟಿ. ಅಯ್ಯೋ ಏನಂಟಿ ನಿನ್ ಕಾಪಾಡ್ಕೊಳ್ಳುವಂಥ ಪರಿಸ್ಥಿತಿ ನನಗೂ ಬರ್ಲಿಲ್ವಲ್ಲ ಆಂಟಿ.
ಅಲ್ಲ ನಿನ್ನನ್ನ ನಿನ್ ಗಂಡ ಮನೆಯಿಂದ ಕಾಪಾಡ್ಕ ಮೊದ್ಲು. ಗಂಡ ಮನೆಯಾಗ ಹೋಗು, ಅಪ್ಪನ ಮನ್ಯಾಗ ಎಷ್ಟಂತ ಮಾಡ್ತೀಯ? ನಿನ್ನ ತಮ್ಮಂದ ಏನ್ ಸಾಲ ಐತಿ ತೀರ್ಸ್ಬಿಟ್ಟು ಗಂಡ ಮನ್ಯಾಗ ಹೋಗು. ಅದನ್ ಬಿಟ್ಟು ಏನ್ ಬಿಲ್ಡಪ್ ತಗೊಂತಾಳೆ. ಹೋ ಹೋ ಬಾರಿ ಸುಭದ್ರಿ ಇದೆಯಾ ಬುಡ ನೀನು. ಹಾ ನಿನ್ನಿಂದಾಗಿ ನಿಮ್ ಕಕ್ಕಿ ಈ ತರ ಬುದ್ಧಿ ಕಲ್ತಿರೋದು. ನಿಮ್ ಕಕ್ಕಿದ್ ನಿಜ ರೂಪನ ನಾನ್ ತತ್ತೀನಿರು. ಇದು ಬೊಂಬೆ ಆಟವಯ್ಯ, ಇದು ಬೊಂಬೆ ಆಟವಯ್ಯ, ಇಂದಲ್ಲ ನಾಳೆ ನಿಜವು ತಿಳಿಯುವುದು ಬೊಂಬೆ ಆಟವಯ್ಯ, ಇದು ಬೊಂಬೆ ಆಟವಯ್ಯ, ಮುಖಕ್ಕೆ ಹಾಕಿರುವ ಬಣ್ಣ ಮಸಕಿ ಹೋಗುವುದು, ನಿಜ ರೂಪವು ಇಂದು ಹೊರಗೆ ಬರುವುದು, ಗೊಂಬೆ ಆಟವಯ್ಯ, ಯ, ಯ, ಇದು ಗೊಂಬೆ ಆಟವಯ್ಯ, ಯ, ಯ. ಮಲ್ಲಿಗೆ ತೋಟಕ್ಕೆ ಬರ್ಬೇಡಮಿ, ಮಲ್ಲಿಗೆ ಹೂ ನಂದು ಅನ್ಬೇಡಮಿ, ತೋಟ ಹೂ ನಂದು ಅನ್ಬೇಡಮಿ, ಅಂದ್ರ ನಿನ್ ಮಕ ಬಂಡವಾಳ ಬಯಲಾಗುತ್ತಮ್ಮಿ, ಆಗುತ್ತಮ್ಮಿ, ಆಗುತ್ತಮ್ಮಿ.
ಅಲ್ಲ ನನ್ನನ್ನು ಗುಂಡಮ್ಮ ಒದಿತಿರೋದಕ್ಕೆ ಈ ಥರ ಹಾಡು, ಈ ಥರ ಡ್ಯಾನ್ಸು. ಯವ್ವ ಇವಳೇನವ್ವ ನಟ ಸಾರ್ವಭೌಮೆ ಅಂತ ಆಗಾಡ್ತಿದ್ರು, ಇವಾಗ ಮತ್ತೆ ಕುಣಿಯೋದು ಕಲ್ತ್ಕೊಂಡ್ಬಿಟ್ಟವಳೇನ? ಅಯ್ಯಯ್ಯೋ ಬಿಡೆ ತಾಯಿ, ಎದಕ್ಕೆ ಕುಣಿತಿ?
ಅಕ್ಕ ತಂಗಿರೆಲ್ಲ ನೋಡ್ರಿ, ಅಕ್ಕ ತಂಗಿರೆಲ್ಲ ನೋಡ್ರಿ, ನಿಮ್ಮ ಬಂಡವಾಳ ಬಯಲಾಯ್ತು, ನಿಮ್ಮ ಬಂಡವಾಳ ಬಯಲಾಯ್ತು. ಅಕ್ಕ ಏಳ್ ಮಿಂಡ್ರಿ, ತಂಗಿ ಜಗತ್ ಮಿಂಡ್ರಿ, ಟೆಲ್ ಮಿಂಡ್ರಿ, ಹನ್ನೆರಡು ಮಿಂಡ್ರಿ, ಎಲ್ಲ ನೀನೆ. <laughs> ಗೊತ್ತಾಯ್ತೇನೆ ಜಲ್ಜವ್ವ, ನಿನ್ ಮಕ ಇವತ್ತು ಹೊರಗ್ ಬರುತ್ತಾ?
ಕಣೆ, ಸೀರೆ ಉಟ್ಕೊಂಡ್ ಬರ್ತಿ, ಹಂಗ ಬರ್ತಿ ಮ್ಯಾಕ.
ಆದ್ರೂ ನಮ್ಮ ಲಕ್ಷ್ಮಿ ಅತ್ತೆನೇ ಸರಿ. ಹಾಂ, ಚಿಕ್ಕತ್ತೆ ಭಾಳ ಡ್ಯಾನ್ಸ್ ಆಗಿ ಮಾತ್ರ ಯಾರು ಹಿಡಿಯೋಕ್ಕಾಗಿಲ್ಲ ಆಕಿನ. ಫುಲ್ ನಡುಗ್ ಬಿಡ್ತಾಳೆ ಹಂಗೆ ಸೊಂಟ ಕುಣ್ಸಿ. ಸೂಪರ್ ಸೂಪರ್ ಕಣತೆ. ಹಾಂ, ಇವತ್ತು ನಮ್ಮ ಚಿಕ್ಕತ್ತೆಗೆ ಒಂದು ಪ್ಲೇಟ್ ಬಿರಿಯಾನಿ ಪಾರ್ಸಲ್.
ಹಾಯ್ ವೀಕ್ಷಕರೇ, ಇಷ್ಟು ದಿನ ನಾನು ಕಾಮಿಡಿ ವಿಡಿಯೋ ಮಾಡೇ ಇದ್ದಿಲ್ಲ. ಅದಕ್ಕೆ ನಾನು ಕಾಮಿಡಿ ವಿಡಿಯೋ ಮಾಡಿದಾಗಲೇ ಪಾಪ್ಯುಲರ್ ಚೆನ್ನಾಗಾಗುತ್ತೆ. ಅದಕ್ಕೆ ಕಾಮಿಡಿ ವಿಡಿಯೋ ಮಾಡಕತ್ತನ್ರಿ. ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ನಟ ಸರ್ವಭೌಮೆ ಅಂತಾರೆ, ನಾನು ಹಂಗೇನಿಲ್ಲಪ್ಪ. ಹ್ಮ್ ನಾವು ಆಗಾಗ ಕಂತ್ರಿ ಕೆಲಸ ಮಾಡ್ತಿರ್ತೀವಿ, ಡ್ಯಾನ್ಸ್ ಮಾಡ್ತಿರ್ತೀವಿ, ಕುಣಿತಿರ್ತೀವಿ, ಎಲ್ಲ ಮಾಡ್ತಿರ್ತೀವಿ. ಕುಣಿಯಕ ವಯಸ್ಸು ಮುಖ್ಯ ಅಲ್ಲ. ಹೌದು ಅನ್ನೋರು ಕಮೆಂಟ್ ಮಾಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.